ಪೂಜ್ಯರೆಲ್ಲ ಬಂದು ಮಾತನಾಡುವ ಹಿನ್ನೆಲೆ ಏನು, ಅದರ ಹಿಂದೆ ಕಾರಣ ಏನು? ಸಾಮಾನ್ಯನಾದವರು ನಾವೆಲ್ಲ ಸಂಸಾರಗಳಲ್ಲಿ ಕೂಲಿ ಮಾಡಿಕೊಂಡು, ಆಟೋ ಓಡಿಸ್ಕೊಂಡು, ಯಾವುದೋ ಒಂದು ಗೋಂಡಿ ಕೆಲಸ, ಇನ್ನೊಂದು ಕೆಲಸ, ಸಣ್ಣ ಉದ್ಯೋಗ ಮಾಡ್ಕೊಂಡಿರೋರಿಗೆ ಜ್ಞಾನಾರ್ಜನೆಗೆ ಸಮಯ ಸಿಗಲ್ಲ, ಅವಕಾಶಗಳು ಸಿಗಲ್ಲ, ತಿಳ್ಕೊಳ್ಳಿಕ್ಕಾಗಲ್ಲ, ಎಲ್ಲ ಪುಸ್ತಕಗಳನ್ನು ಓದಲಿಕ್ಕಾಗಲ್ಲ. ಈ ಗಾಡಿಗಳಿರ್ತಾವಲ್ಲ, ಟೂ ವೀಲರು, ಫೋರ್ ವೀಲರ್, ನಾವೆಲ್ಲ ಮೂರು ಸಾವಿರ ಓಡಿದ ಮೇಲೆ ಸರ್ವಿಸ್ಗೆ ಬಿಡ್ತೀವಿ, ಸರ್ವಿಸ್ ಸ್ಟೇಷನಲ್ಲಿ. ಆರು ಸಾವಿರ ಆಡಿದ ಮೇಲೆ ಇನ್ನೊಂದು ಸಾರಿ ಸರ್ವಿಸ್ ಸ್ಟೇಷನ್ ಬಿಡ್ತೀವಿ. ಸರ್ವಿಸ್ ಬಿಟ್ಟಾಗ ಗ್ಯಾರೇಜಲ್ಲಿ ಗಾಡಿಗಳನ್ನೆಲ್ಲ ವೀಲ್ ಅಲೈನ್ಮೆಂಟ್ ಕರೆಕ್ಟ್ ಆಗಿದೆಯಾ, ನಟ್ಟು ಬೋಲ್ಟು ಹೋಗಿದೆಯಾ, ಶಾಕ್ ಅಬ್ಸರ್ವರ್ ಕರೆಕ್ಟ್ ಇದೆಯಾ, ಇಂಜಿನ್ ಆಯಿಲ್ ಕಡಿಮೆ ಆಗಿದೆಯಾ, ಕೆಲಸ ಸರಿಯಾಗಿ ಮಾಡ್ತಿದೆಯಾ ಅನ್ನೋದನ್ನ ನಾವು ನೋಡಿ ಎಲ್ಲೆಲ್ಲಿ ಏನೇನು ಕೊರತೆ ಇರುತ್ತೋ ಅದನ್ನೆಲ್ಲ ರಿಪೇರಿ ಮಾಡಿ ಗಾಡಿನ ಮತ್ತೆ ರೋಡಿಗೆ ಬಿಡ್ತಾರೆ, ಮತ್ತೆ ಓಡಿಸಿ ಇನ್ನೊಂದು ಐದು ಸಾವಿರ ಕಿಲೋಮೀಟರ್ ಅಂತ ಹೇಳಿ. ಈ ರೀತಿ ಮಾಡುವ ಕಾರ್ಯಕ್ರಮಗಳು ಒಂಥರ ವರ್ಕ್ಶಾಪ್ ಇದ್ದಂಗೆ. ನಾವೆಲ್ಲ ನಮ್ಮ ದೇಹ ಮನಸ್ಸು ಅನ್ನೋ ಗಾಡಿಗಳನ್ನು ಈ ಗ್ಯಾರೇಜ್ಗೆ ಬಿಟ್ಟಂಗೆ, ಒಂಥರ ಇಲ್ಲಿರೋರೆಲ್ಲ ಮೆಕ್ಯಾನಿಕ್ಗಳಿದ್ದಂಗೆ. ಒಬ್ಬೊಬ್ಬರು ಒಂದೊಂದು ಎಕ್ಸ್ಪರ್ಟ್ ಇರ್ತಾರೆ. ಅವರೆಲ್ಲ ಅದನ್ನು ನಟ್ಟು ಬೋಲ್ಟನ್ನು ಸರಿಯಾದದ್ದನ್ನು ದೃಷ್ಟಿ ನೋಡಲಿ, ಸರಿಯಾದ ಕೆಲಸಗಳನ್ನು ಕೈಗಳು ಮಾಡಲಿ, ಸರಿಯಾದ ಹಾದಿಯಲ್ಲೇ ನಮ್ಮ ಕಾಲ್ಗಳು ನಡೀಲಿ, ಸರಿಯಾದ ಆಲೋಚನೆಯನ್ನು ಬುದ್ಧಿ ಮಾಡಲಿ, ಸರಿಯಾದ ವಿಚಾರಗಳು ಈ ಹೃದಯದಲ್ಲಿ ಬೀಜದ ರೂಪವಾಗಿ.